ಪಕ್ಷದಲ್ಲಿ ಉಚ್ಚಾಟನೆ ಇದು ಮೊದಲನೆಯದಲ್ಲ. ಸಿಟಿ ರವಿ ಅವರ ಎದುರಿಗೆ ನಿಂತು ಪ್ರಶ್ನಿಸುವ ಯಾರನ್ನೂ ಸಹಿಸುವುದಿಲ್ಲ, ಮುಂದೆ ನನಗೆ ತೊಡಕಾಗಬಹುದು ಎಂಬ ದುರುದ್ದೇಶದಿಂದ ಸಿಟಿ ರವಿ ಅವರು ಅನೇಕರನ್ನ ತುಳಿದಿದ್ದಾರೆ. ಎಂಪಿ ಕುಮಾರಸ್ವಾಮಿ, ರೇಖಾ ಹುಲಿಯಪ್ಪ ಗೌಡ ಸೇರಿದಂತೆ ಅನೇಕರನ್ನ ಪಕ್ಷದಿಂದ ಹೊರಹಾಕಿದ್ದಾರೆ ಎಂದು ಕೇಂದ್ರ ಸಹಕಾರ ಬ್ಯಾಂಕ್ ಚಿಕ್ಕಮಗಳೂರು ಮಾಜಿ ನಿರ್ದೇಶಕರಾದ ಎಂಎಸ್ ನಿರಂಜನ್ ಹೇಳಿದ್ದಾರೆ.
ಈಗೇನು ಭಾರತೀಯ ಜನತಾ ಪಕ್ಷದಿಂದ ಉಚ್ಚಾಟನೆ ಏನು ಮಾಡಿದ್ದಾರೆ, ಇದು ಅವೈಜ್ಞಿಕ ಅವೈಜ್ಞಾನಿಕವಾದಂಥ ಉಚ್ಚಾಟನೆ ಅಂತೇಳಿ ಈ ಒಂದು ಮೀಡಿಯಾದ ಮುಂದೆ ನಮ್ಮ ವಿಚಾರವನ್ನು ವ್ಯಕ್ತಪಡಿಸೋದಕ್ಕೆ ಈ ಒಂದು ಕಾರ್ಯಕ್ರಮದಲ್ಲಿ ಬಂದಿದ್ದೀವಿ. ನಾನು ಸಾವಿರದ ಒಂಬೈನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ಮೊಟ್ಟ ಮೊದಲನೇದಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಪ್ರವೇಶ ಮಾಡಿದೆ. ಪ್ರವೇಶ ಮಾಡಿದಂಥ ಸಂದರ್ಭದಲ್ಲಿ ಸಿ ಟಿ ರವಿ ಅವರು ಮತ್ತು ಅವರ ತಂಡದವರು, ನಾವು ಯಾವತ್ತೂ ಕೂಡ ಮೂಲ ಕೃಷಿಕರು, ಹಾಗಾಗಿ ನೀವು ರಾಜಕೀಯಕ್ಕೆ ಬರಬೇಕು, ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ಹೇಳಿದ್ದಕ್ಕೆ ನಮ್ಮ ಮನೆಗೆ ಬಂದು ಕೇಳ್ಕೊಂಡಾಗ ನಾನು ಅವ್ರಿಗೆ ಒಂದು ಮಾತು ಹೇಳಿದೆ, ನೀವು ಪಕ್ಷದಲ್ಲೂ ನಾನು ಕರಿತಾ ಇರೋದಕ್ಕೆ ತುಂಬ ಖುಷಿ, ಆದರೆ ನಮ್ಮ ತಂದೆ ತಾಯಿ ಒಪ್ಪಿದರೆ ಮಾತ್ರ ಬರ್ತೀನಿ, ಇಲ್ಲದೆ ಬರೋದಿಲ್ಲ ಅಂತ ಹೇಳಿದೆ. ಆವಾಗ ನಾರಾಯಣ್ ಗೌಡ್ರಿದ್ರು, ಎಮ್ ಎಸ್ ಭೋಜೇಗೌಡ್ರಿದ್ರು ಅಧ್ಯಕ್ಷರಾಗಿ. ಅವರೆಲ್ಲರೂ ಕೂಡ ನಮ್ಮ ತಂದೆ ಹತ್ರ ಹೋಗಿ ಮನವೊಲಿಸಿ, ನಿಮ್ಮ ಮಗನ ನಮ್ಮ ಜೊತೆಗೆ ಕಳಿಸ್ಕೊಡಿ, ನಾವು ಅವ್ರನ್ನ ರಾಜಕೀಯವಾಗಿ ಬೆಳೆಸ್ತೀವಿ ಮತ್ತು ಒಂದು ಉನ್ನತ ಸ್ಥಾನವನ್ನು ಕೊಡ್ತೀವಿ ಅಂತೇಳಿ ಮೊಟ್ಟ ಮೊದಲನೇದಾಗಿ ನನ್ನನ್ನು ಆಹ್ವಾನ ಮಾಡಿಕೊಂಡ್ರು. ತದನಂತರ ನೈಂಟಿ ನೈನ್ ಎರಡು ಸಾವಿರದಲ್ಲಿ ನಾನು ಯುವ ಮೋರ್ಚಾ ಅಧ್ಯಕ್ಷನಾಗಿ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ತಾಲೂಕು ಯುವ ಮೋರ್ಚಾ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದೆ. ಆ ಸಂದರ್ಭದಲ್ಲಿ ಆಗ್ರಾ ಚಲೋನ ಕಾರ್ಯಕ್ರಮಕ್ಕೆ ಡೆಲ್ಲಿವರೆಗೂ ಕೂಡ ನಮ್ಮ ಯುವಕರ ತಂಡವನ್ನು ಕರ್ಕೊಂಡೋಗಿ ಸ್ಟ್ರೈಕ್ನೂ ಕೂಡ ಮಾಡಿದ್ವಿ. ಅವತ್ತು ಅಡ್ವಾಣಿ ಅವರು ಆಗ್ರಾ ಚಲೋ ಅನ್ನೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಅದು ಆ ಕಾರ್ಯಕ್ರಮದಲ್ಲಿ ಕೂಡ ನಾವು ಕೂಡ ಭಾಗಿಸಿದ್ವಿ, ಭಾಗವಹಿಸಿದ್ವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಕ್ಷದ ರಾಜ್ಯದ ಮತ್ತು ಜಿಲ್ಲಾ ಕೆಲವು ಮುಖಂಡರುಗಳಲ್ಲಿ ನನಗೆ ಅವಕಾಶ ಕೊಡುವ ಭರವಸೆ ದೊರೆತಿದ್ದು, ಇದನ್ನು ಸಹಿಸದ ಸಿಟಿ ರವಿ ಅವರು ತನ್ನ ಹಿಂಬಾಲಕರ ಮೂಲಕ ನನ್ನ ತೇಜೋವಧೆ ಮಾಡಿ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ ಎಂದರು.
ಕಾಂಗ್ರೆಸ್ನವ್ರ ಕೈಲೆಲ್ಲ ಓಟ್ ಹಾಕ್ಸ್ಕೊಂಡ್ರಲ್ಲ, ಇವರಿಗೇನು ನೈತಿಕತೆ ಇದೆ? ರಾತ್ರೋ ರಾತ್ರಿ ಡೀಲ್ ಮಾಡಿ ಕಾಂಗ್ರೆಸ್ನವ್ರ ಕೈಲೆಲ್ಲ ಓಟ್ ಹಾಕ್ಸ್ಕೊಂಡಾಗ ಇವ್ರಿಗೆ ಆ ನೈತಿಕತೆ ಇದೆ?
ನಾಲ್ಕೈದು ಜನ ಇವತ್ತು ನನಗೆ ತುಂಬಾ ಜನ ಅವರು ಓಟ್ಗೆ ಹಾಕಿರ್ತಕ್ಕಂಥವ್ರು ಆತ್ಮಸಾಕ್ಷಿಗೆ ನಾವು ವಿರುದ್ಧವಾಗಿ ನಡ್ಕೊಂಡಿದ್ದೀವಿ ಸರ್, ತಪ್ಪು ಮಾಡಿದ್ದೀವಿ ಸರ್, ನಾವೆಲ್ಲರೂ ಕೂಡ ನಿಮಗೆ ಹೇಳಿ ನಿಲ್ಸಿದ್ದು, ನಮಗೆ ಕಟ್ಟಾಕ್ಬಿಟ್ರು, ಎಲ್ಲ ಚಿಹ್ನೆ ಮೇಲೆ ಎರಡು ಜನ ಮೂರು ಎರಡು ಗುರುತು ಮೂರು ಗುರುತು ಒತ್ತಿರ್ಬೇಕು, ನಾವೇ ಕೌಂಟಿಗೆ ಬಂದು ಕೂರ್ತೀವಿ, ನೀವು ಹಾಗೇನಾರು ವ್ಯತ್ಯಾಸ ಮಾಡಿದ್ರೆ ನಿಮ್ಮ ಸೊಸೈಟಿಗೆ ಅನುದಾನ ಕೊಡೋದಿಲ್ಲ ಅನ್ನೋ ಒಂದು, ಯಾಕೆಂದ್ರೆ ಅವ್ರ ಹತ್ರ ಪವರ್ ಇದೆ, ಹಾಗಾಗಿ ನಮ್ಮದೇ ಬೋರ್ಡ್ ಬರುತ್ತೆ, ನಾಳೆ ನಿಮಗೆ ತೊಂದರೆ ಆಗುತ್ತೆ, ಹಾಗಾಗಿ ನಾವೇನು ಗುರುತು ಕೊಟ್ಟಿದ್ದೆ ಆ ಗುರುತನ್ನೇ ಒತ್ತಬೇಕು ಅಂತೇಳಿ ಕೌಂಟಿಗೂ ಕೂಡ ಎರಡು ಜನ ಎಮ್ ಎಲ್ ಸಿಗಳು ಬಂದು ಕೂತ್ಕೊಂಡ್ರು. ಮೂವತ್ತೆರಡು ಓಟ್ ಇರ್ತಕ್ಕಂಥ ಕ್ಷೇತ್ರಕ್ಕೆ ಎರಡು ಜನ ರಾಷ್ಟ್ರೀಯ ರಾಜ್ಯದ ನಾಯಕರು, ರಾಷ್ಟ್ರೀಯ ನಾಯಕರು, ಅವರಿಬ್ರು ಇಬ್ರು ಬಂದು ಕೂರ್ತಾರೆ ಅಂತ ಹೇಳಿದ್ರೆ ಇವ್ರು ಎಷ್ಟು ಮಟ್ಟಿನ ರಾಜಕಾರಣ ಮಾಡಿದ್ದಾರೆ. ಅಷ್ಟೊಂದು ಮಾಡ್ತಾ ಇಲ್ಲ. ಬೇರೆಯವರು ಕೂಡ ಗೌಡ್ರುಗಳು ಕೂಡ ಮಾಡ್ತಾ ಇದ್ದಾರೆ. ನನಗೆ ಗೌಡ್ರುಗಳು ಒಂದಷ್ಟು ಜನ ಮಾತಾಡಿದ್ರು, ನೋಡೋಣ ನಿಮ್ಮನ್ನಷ್ಟೇ ಅಲ್ಲ ನಮ್ಮ ಒಕ್ಕಲಿಗರು ಸಮಾಜದಲ್ಲಿ ಯಾರನ್ನು ಬೆಳೆಸಿ ಅಂತ ತೋರಿಸಿ. ತುಳಿಯ ಲೀಸ್ಟ್ ಕೊಟ್ಬಿಟ್ರೆ ಎರಡ್ ಸಾವಿರದ ಹನ್ನೆರಡು ಹದಿಮೂರು ಕುಮಾರಸ್ವಾಮಿ ಸೋಲಕ್ಕೆ ಯಾರು ಕಾರಣ? ನನ್ನನ್ನ, ಕವಿಶನ್ನ, ಎನ್ ಎಂ ಮಂಜುನ ಮೂಡಿಗೆರೆ ಕ್ಷೇತ್ರಕ್ಕೆ ಹೋಗ್ಬಾರ್ದು ಅಂದ್ರೆ ನಮ್ಮನ್ನು ಕಟ್ಟಾಕಿ ಇಡೀ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ನಮ್ಗೆ ತಿರುಗಿಸಾಡಿದ್ರು. ನಾವು ಅವತ್ತು ಓಡಾಡಿದ್ರೆ ಕುಮಾರಸ್ವಾಮಿ ಗೆದ್ದಿರೋದು, ನಮ್ಮನ್ನೂ ಅಲ್ಲಿ ಹೋಗಕ್ ಬಿಡ್ಲಿಲ್ಲ. ಅದೇ ರೀತಿಯಲ್ಲಿ ಏನು ಪ್ರಬಲವಾಗಿದ್ದಂಥ ಒಕ್ಕಲಿಗರ ಸಮಾಜ ಸಿ ಎಚ್ ಲೋಕೇಶ್ ಅವರನ್ನು ಕೂಡ ಒನ್ ಟೈಮ್ ಉಚ್ಚಾಟನೆ ಮಾಡಿದ್ರು. ಅದಾದ್ಮೇಲೆ ನಮ್ಮ ಗೌರ್ಮೆಂಟ್ ಇದ್ದಂಥ ಸಂದರ್ಭದಲ್ಲಿ ಕಲ್ಮಂಡಪ್ಪ ಮತ್ತೆ ಏನು ಕವಿ ವೆಂಕಟೇಶ್ ಇಬ್ರನ್ನು ಕೂಡ ಕೋರ್ ಕಮಿಟಿಲಿ ಬೋರ್ಡಿಗೆ ಶಿಫಾರಸ್ ಮಾಡಿ ಫೈನಲ್ ಮಾಡಿ ಕಳಿಸಿದ್ರು. ಅಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ಕಲ್ಮಂಡಪ್ಪನವ್ರ ಕೈ ಬಿಟ್ಟು ವೆಂಕಟೇಶ್ ಅವ್ರದ್ದೊಂದೇ ಬಂತು. ಇಡೀ ಕೋರ್ ಕಮಿಟಿಲಿ ಎಲ್ಲರೂ ಹೇಳಿದ್ರು ಕಲ್ಮಂಡಪ್ಪರು ಅವ್ರಿಬ್ರಿಗೂ ಆಗುತ್ತೆ ಅಂತ, ಅವರಿಬ್ರು ಬೋರ್ಡ್ ಆಗಿ ಬರ್ತಾರೆ ಅಂತೇಳಿ ಇವರು ಕೂಡ ಬೆಂಗಳೂರಿಗೆ ಹೋಗಿದ್ರು. ಅಲ್ಲಿಂದ ವಾಪಸ್ ಬರುವಾಗ ಬೇಜಾರಾಗಿ ಬಂದ್ರು. ಇವೆಲ್ಲವನ್ನೂ ಕೂಡ ಒಂದ್ ಕಡೆ ನೋಡ್ತಾ ಬಂದ್ರೆ ರೇಖಾ ಹುಲಿಯಪ್ಪಗೌಡರನ್ನು ಕೆಸ ಉಚ್ಚಾಟನೆ ಮಾಡಿದ್ರು, ದೇವನೂರ್ ನಟಣ್ಣನ ಉಚ್ಚಾಟನೆ ಮಾಡಿದ್ರು, ಈಗ ನಮ್ಮನ್ನು ಉಚ್ಚಾಟನೆ ಮಾಡಿದ್ರು. ಇದೇ ತರ ಉಚ್ಚಾಟನೆ ಮಾಡ್ಕೊಂತ ಹೋದ್ರೆ ನಾಳೆ ಪಕ್ಷ ಕಟ್ಟೋರು ಯಾರು, ಇವ್ರ ಜೊತೆ ಇರೋರು ಯಾರು? ನಾವು ಇಪ್ಪತ್ತೆಂಟು ಮೂವತ್ತು ವರ್ಷ ಇವ್ರ ಜೊತೆ ಪ್ರಾಮಾಣಿಕವಾಗಿ ಕೆ ಜೆ ಪಿ ಕರೆದಾಗ ಹೋಗ್ಲಿಲ್ಲ, ಕಾಂಗ್ರೆಸ್ ಕೆಲಸ ಮಾಡಿದೀನಿ ಅಥವಾ ಕೆ ಬಿ ಎಂ ಇ ಕೆಲಸ ಮಾಡಿದೀನಿ, ಹರೀಶ್ ಕೆಲಸ ಮಾಡಿದೀನಿ ಅಂತ ಒಂದೇ ಒಂದು ಸಾಕ್ಷಿ ಕೇಳಿದ್ರೆ ಅವ್ರು ಹೇಳೋದ್ಕಿಂತ ಮೊದಲೇ ನಾನು ನಿಮ್ಮ ಮುಂದೆ ಮುಂದೆ ಎಲ್ಲರಿಗೂ ಮುಂದೆ ಕ್ಷಮೆ ಕೇಳಿ ಆ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಹೊರಗೆ ಹೋಗ್ತೀನಿ. ಪಕ್ಷ ಯಾರ್ದು ಅಲ್ಲ, ಪಕ್ಷ ಯಾರು ಒಬ್ರು ಕಟ್ಟಿರಲ್ಲ, ಪಕ್ಷ ಎಲ್ಲರದು ಇದೆ. ಈ ವಿಚಾರನ ರಾಜ್ಯ ನಾಯಕರ ಗಮನಕ್ಕೂ ತರಬೇಕು ಅಂತ ಮಾಡಿದೀವಿ. ಇಡೀ ಸಮಾಜ ಹೋಗಿ ಅವರನ್ನ ಅಪ್ರೋಚ್ ಮಾಡಬೇಕು ಅಂತ ಹೇಳಿದ್ದಾರೆ. ನಾನು ಸಮಾಜನ ರಾಜಕೀಯಕ್ಕೆ ಬಳಸ್ಕೋಬಾರ್ದು ಅನ್ನೋ ಕಾರಣಕ್ಕೆ ಸಮಾಜದವ್ರು ಯಾರನ್ನು ಕರೀಲಿಲ್ಲ. ಬೇರೆ ಬೇರೆ ಸಮಾಜದವರು, ಎಲ್ಲ ವರ್ಗದ ಸಮಾಜದವರು ಇದರಲ್ಲಿ, ಒಕ್ಕಲಿಗರು ಬಿಟ್ಟು ಇನ್ನೆಲ್ಲ ಸಮಾಜದವರು ಇದರಲ್ಲಿ.
ಸುದ್ದಿಗೋಷ್ಠಿಯಲ್ಲಿ ರಾಜಣ್ಣ, ಶೇಖರ್, ದರ್ಶನ್, ಸುಬ್ಬಣ್ಣ, ತಮ್ಮೇಗೌಡ, ಶಿವಾನಂದ, ರಾಕೇಶ್, ಮಲ್ಲಿಕಾರ್ಜುನ್, ರಘುನಂದನ್, ರುದ್ರೇಶ್, ಉಮೇಶ್ ಉಪಸ್ಥಿತರಿದ್ದರು.